ಹಾಯ್ ನಮಸ್ಕಾರ, welcome to Tulaja ಅಡುಗೆ ಮನೆ ಚಾನೆಲ್. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಬೇಕ್ರಿಯಲ್ಲಿ ಸಿಗುವಂಥದ್ದು, ಮದುವೆ ಮನೆಗಳಲ್ಲೆಲ್ಲ ತಿಂದಿರ್ತಾರೆ, ಫಂಕ್ಷನ್ಗಳಲ್ಲೆಲ್ಲ ಮಾಡಿರ್ತಾರಲ್ಲ, ದಿಟ್ಟು ಅದೇ ಥರ ಅದೇ ಟೇಸ್ಟಲ್ಲಿ ನಾವು ಖಾರ ಬೂಂದಿನ ಮಾಡೋಣ ಬನ್ನಿ. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ನಾನಿಲ್ಲಿ ಈ ಕಪ್ಪಿಂದ ಒಂದು ಕಪ್ಪು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಕಪ್ ಆದರೆ ನಮಗೆ ಅದರಲ್ಲಿ ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿಯಷ್ಟು ನಮಗೆ ಖಾರ ಬೂಂದಿನ ಸಿಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನಷ್ಟು ನಾವು ಇಲ್ಲಿ ಗರಂ ಮಸಾಲ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಚಿಟಿಕೆಯಷ್ಟು ನಾನು ಸೋಡಾ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಅಥವಾ ಕಾರ್ನ್ಫ್ಲವರ್ ಹಿಟ್ಟಿದ್ರು ಕೂಡ ನೀವು ಹಾಕ್ಕೋಬೋದು. ಒಂದು ಮೂರು ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಸ್ವಲ್ಪ ಇದರಲ್ಲಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬ ಗರಿ ಗರಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಅದಾದ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಳ್ಳೆ ಒಂದು ಹದದಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ನೀವು ಹಿಟ್ಟನ್ನು ಕಲಿಸ್ಕೊಳ್ಳಿ. ಗಟ್ಟಿನೂ ಆಗಬಾರ್ದು, ತೆಳುವೂ ಆಗಬಾರ್ದು. ಈ ಹದದಲ್ಲಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ನಮಗೆ ಒಳ್ಳೆ ರೀತಿಯಲ್ಲಿ ನಮಗೆ ಖಾರ ಬೂಂದಿನ ಬರುತ್ತೆ. ಮಾಡೋದಂತೂ ತುಂಬಾ ಸುಲಭ. ಬೇಕ್ರಿಗಳಲ್ಲೆಲ್ಲ ತೊಗೊಂಬರ್ತೀರ, ಯಾವಾಗ ಮಾಡಿಟ್ಟಿರ್ತಾರೋ ಅದರಲ್ಲಿ ಏನು ಹಾಕಿರ್ತಾರಂತ ಗೊತ್ತಾಗಲ್ಲ. ನೀವು ತುಂಬ ಸಿಂಪಲಾಗಿ ಇದನ್ನು ಮನೆಯಲ್ಲೇ ಮಾಡ್ಕೋಬೋದು. ಕಡಲೆ ಹಿಟ್ಟು ಈ ರೀತಿ ಕಲಸ್ಕೊಂಡು ನೋಡಿ. ಈ ಥರ ಅಂತೂ ಜಲ್ಲುಡಿ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಈ ಥರ ಸ್ಪೂನು ಇದ್ರಲ್ಲಿ ಹಾಕ್ಕೊಂಡು ನೀವು ಈ ಥರ ಮಾಡಿಕೊಂಡ್ರೆ ಸಾಕು, ಆರಾಮಾಗಿ ನಿಮಗೆ ಖಾರ ಬೂಂದಿನ ರೆಡಿ ಆಗುತ್ತೆ. ಬಿಸಿಬೇಳೆ ಬಾತ್ ಮಾಡಿದಾಗೆಲ್ಲ ತಿನ್ನೋಕ್ಕೆ ತುಂಬಾ ಸುಲಭ ಆಗುತ್ತೆ. ನಾನು ಕೂಡ ಅಷ್ಟೇ ಒಂದು ಕಡೆ ಬಿಸಿಬೇಳೆ ಬಾತ್ ಮಾಡೋಕ್ಕೆ ಇಟ್ಬಿಟ್ಟು ಈ ಕಡೆ ನಾನು ಖಾರ ಬೂಂದಿನ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಅಷ್ಟೇ ಬಿಸಿಬೇಳೆ ಬಾತು ರೆಡಿ ಆಗೋಷ್ಟರಲ್ಲೇ ನಿಮಗೆ ಖಾರ ಬೂಂದಿ ಕೂಡ ರೆಡಿ ಆಗುತ್ತೆ. ಮನೆಯಲ್ಲೇ ಸಿಂಪಲಾಗಿ ಮಾಡ್ಕೋಬೋದು. ನಮಗೆ ಆರೋಗ್ಯವಾಗಿಯೂ ಇರುತ್ತೆ, ನಾವೇ ಮಾಡಿರುವಂಥ ಖುಷಿ ಕೂಡ ಇರುತ್ತೆ. ಮನೆಯವ್ರು ಎಲ್ಲರೂ ಕೂಡ ತಿನ್ಬೋದು. ಅಂಗಡಿಗಳಲ್ಲಿ ರೇಟ್ ಜಾಸ್ತಿ ಇರುತ್ತೆ, ಹಾಗೆ ಮತ್ತು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಮನೆಯಲ್ಲೇ ಆರಾಮಾಗಿ ನೀವು ಒಂದು ಐದಾರು ನಿಮಿಷದಲ್ಲೇ ಇದನ್ನು ಮಾಡ್ಕೋಬೋದು ತುಂಬ ಸುಲಭವಾಗಿಯೇ. ಇವಾಗ ನೋಡಿ ಖಾರ ಬೂಂದಿ ರೆಡಿಯಾಗಿದೆ. ಇವಾಗ ತುಂಬ ಗರಿ ಗರಿಯಾಗಿ ಬಂದಿದೆ. ಇವಾಗ ನೋಡಿ ಇದನ್ನು ನಾನು ಮತ್ತೆ ಅದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟೇ ಇಷ್ಟೇ ನೀವು ಹಿಟ್ಟನ್ನು ಕಲಿಸ್ಕೊಂಡ್ಬಿಟ್ಟು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ತುಂಬ ಬೇಗನೆ ನಿಮಗೆ ಖಾರ ಬೂಂದಿನ ರೆಡಿ ಆಗುತ್ತೆ. ತುಂಬ ತಿನ್ನೋಕೆ ಕೂಡ ತುಂಬಾ ಟೇಸ್ಟಾಗಿರುತ್ತೆ. ಇದು ಮಾಡೋದು ಅಷ್ಟೇ ಸುಲಭವಾಗಿದೆ. ನೀವು ಫಂಕ್ಷನ್ ನೀವು ಏನಾದರೂ ಮಾಡ್ತೀನಂದರೆ ಇನ್ನೂ ದೊಡ್ಡ ದೊಡ್ಡದು ಜಲ್ಲುಡಿ ಸಿಗುತ್ತೆ ಈ ಥರದ್ದು, ಅದನ್ನು ತೊಗೊಂಬಂದು ಕೂಡ ನೀವು ಮಾಡ್ಕೋಬೋದು ಮನೆಯಲ್ಲೇ ಈಸಿಯಾಗಿ.
ತುಂಬಾ ಸುಲಭವಾಗಿ ಮಾಡುವಂಥ ರೆಸಿಪಿ. ಅಂಗಡಿಗಳಲ್ಲೆಲ್ಲ ತರಕ್ಕೆ ಹೋಗಬೇಡಿ, ಆರಾಮಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ಎಷ್ಟೇ ಅರ್ಜೆಂಟಿಗೆ ಬೇಕಂದ್ರೂ ಕೂಡ ನೀವು ಅಂಗಡಿಗೆ ಹೋಗಿ ಬರೋಷ್ಟರಲ್ಲೇ ಮನೆಯಲ್ಲೇ ಮಾಡಿಬಿಡ್ತೀರ, ಅಷ್ಟು ಸುಲಭವಾಗಿ ಮಾಡ್ಕೋಬೋದು. ಕಡಲೆ ಹಿಟ್ಟಿದ್ರೆ ಸಾಕು, ನಿಮಗೆ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಹಾಕಬೇಕಂತೇನಿಲ್ಲ, ಉಪ್ಪು ಖಾರ ಎರಡು ಹಾಕ್ಕೊಂಡು ಮಾಡಿಕೊಂಡ್ರೆ ಸಾಕು, ತುಂಬಾ ರುಚಿಯಾಗಿರುತ್ತೆ. ಇವಾಗ ಖಾರ ಬೂಂದಿ ಅಂತೂ ರೆಡಿ ಆಯಿತು. ಇಲ್ಲಿ ನಾನು ಫಸ್ಟು ಕಡಲೆ ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ. ಶೇಂಗದ ಕಾಳು ಫ್ರೈ ಮಾಡ್ಕೊಂಡು ಹಾಕೋಬೇಕು ಎಣ್ಣೆಯಲ್ಲಿ, ತುಂಬಾ ರುಚಿಯಾಗುತ್ತೆ ಇದು ಕೂಡ. ಈ ರೀತಿ ನಾನು ಫ್ರೈ ಮಾಡಿ ನೋಡಿ ಪ್ಲೇಟಿಗೆ ತೆಗಿತಾ ಇದ್ದೀನಿ. ಎಲ್ಲನೂ ಕೂಡ ಅದೇ ರೀತಿ ನಾವು ಇಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಕಡಲೆ ಬೀಜ ನೋಡಿ ಎಷ್ಟು ಕೆಂಪುಗೆ ಫ್ರೈ ಆಗಿದೆ. ಈ ರೀತಿ ಮಾಡಿಕೊಂಡ್ರೆ ತುಂಬ ಗರಿ ಗರಿಯಾಗಿ ಸಿಗುತ್ತೆ ಬಾಯಿಗೆ ತಿನ್ನೋಕೆ ನಮಗೆ. ಹಾಗೆ ಅದ್ರ ಜೊತೆಗೆ ಅರ್ಧ ಪುಟಾಣಿ ನಾನು ಇಲ್ಲಿ ಅರ್ಧ ಕಪ್ಪು ಪುಟಾಣಿಯನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ಪು ಕಡಲೆ ಬೀಜನ ತಗೊಂಡಿದ್ದೆ. ಪುಟಾಣಿ ಕೂಡ ಅಷ್ಟೇ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ನಾವು ಶೇಂಗದ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸಿಂಪಲ್ ಮಾಡೋದಂತೂ ನೋಡ್ತಾ ಇದ್ದೀರಲ್ಲ, ಈ ರೀತಿ ಮಾಡ್ಕೊಳ್ಳಿ. ಹಾಗೆ ಇದ್ರ ಜೊತೆಗೆ ನಾವು ಕರಿಬೇವನ್ನ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ಘಮ ತುಂಬಾ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೊಂಡ್ರಂತೂ ಸಖತ್ತಾಗಿರುತ್ತೆ. ಇಲ್ಲಿ ನಾನು ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ತಾಯಿಲ್ಲ, ಯಾಕಂದರೆ ನನ್ನ ಮಗ ಬೆಳ್ಳುಳ್ಳಿ ಅಷ್ಟೊಂದು ತಿನ್ನಲ್ಲ, ಅದಕ್ಕೋಸ್ಕರ ಕರಿಬೇವು ಮಾತ್ರ ಹಾಕ್ತಾಯಿದ್ದೀನಿ. ಈ ರೀತಿ ಕರಿಬೇವು ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಗರಿ ಗರಿಯಾಗಿ ಬಂದಿರುತ್ತೆ, ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಅದು ಹಾಕ್ಕೊಂಡಾದ್ಮೇಲೆ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಖಾರ ಬೂಂದಿ ಜೊತೆಗೆ ಈ ರೀತಿ ನೀವು ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ತಿಂದರೆ ಏನಂತೀರ, ಬೇಕ್ರಿಗಳಲ್ಲಿ ಕೂಡ ನಿಮಗೆ ಈ ಟೇಸ್ಟು ಸಿಗಲ್ಲ, ಅಷ್ಟು ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನಮಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ತುಂಬಾ ಖುಷಿ ಆಗುತ್ತೆ. ಹಾಗೆ ಮತ್ತು ನಿಮಗೇನೋ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೆಸಿ ಈ ಥರ ಈಜಿ ರೆಸಿಪಿಗಳು ಕೂಡ ನಾನು ತುಂಬ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ ಅಂತ ನಾನು ಕೇಳ್ಕೊತಿದ್ದೀನಿ. ಇವಾಗ ನಾವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ, ಎಷ್ಟು ನೀಟಾಗಿ, ಎಷ್ಟು ಗರಿ ಗರಿಯಾಗಿ, ಎಷ್ಟು ಸುಲಭವಾಗಿ ಮಾಡುವಂಥದ್ದು. ಇವಾಗ ರೆಡಿಯಾಗಿದೆ ನಮಗೆ ಪೂರ್ತಿಯಾಗಿ ಖಾರ ಬೂಂದಿ. ನೀವು ಸಾಯಂಕಾಲ ಟೀ ಜೊತೆಗೆ ತಿನ್ಬೋದು, ಇವಾಗ ಬಿಸಿಬೇಳೆ ಬಾತ್ ಮಾಡಿದಾಗ ಹಾಕ್ಕೊಂಡು ತಿನ್ಬೋದು. ಒಂದು ಸತಿ ನೀವು ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಒಂದು ತಿಂಗಳವರೆಗೂ ಕೂಡ ಇದನ್ನು ತಿನ್ಬೋದು. ಇಲ್ಲಿ ನಾನು ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಡಬ್ಬದಲ್ಲಿ ಹಾಕಿ ಎತ್ತಿ ಇಡ್ತಾಯಿದ್ದೀನಿ ನೋಡಿ. ನಮಗೆ ಯಾವಾಗ ಬೇಕೋ ನಾವು ಆವಾಗ ಹಾಕ್ಕೊಂಡು ತಿನ್ಬೋದು. ಆದರೆ ನಮ್ಮ ಮನೇಲಿ ಒಂದು ತಿಂಗಳವರೆಗೂ ಇರಲ್ಲ, ಒಂದು ನಾಲ್ಕು ದಿವಸಕ್ಕೆ ಖಾಲಿ ಆಗಿಬಿಡುತ್ತೆ. ಯಾಕಂದರೆ ಈ ರೀತಿ ನಾವು ಮನೇಲಿ ಮಾಡಿಟ್ಟಿರೋದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಬೇಗನೆ ಖಾಲಿ ಮಾಡಿಬಿಡ್ತಾರೆ. ಹೋಗ್ತಾ ಬರ್ತಾ ಹತ್ರನೇ ಇರ್ತವೆ ಡಬ್ಬಿ, ಓಪನ್ ಮಾಡೋದು ತಿನ್ನೋದು ಹೋಗ್ತಾ ಇರೋದು, ಈ ರೀತಿ ಮಾಡಿ ಡಬ್ಬಿ ಖಾಲಿನೇ ಮಾಡಿಬಿಡ್ತಾರೆ ನೋಡಿ. ಒಂದು ಡಬ್ಬಿ ಮೇಲೆ ಆಗಿದೆ, ಆದರೂ ಕೂಡ ಇದು ನಾಲ್ಕು ದಿವಸದಲ್ಲೇ ನಮ್ಮ ಮನೇಲಂತೂ ಡಬ್ಬಿ ಖಾಲಾಗುತ್ತೆ. ನಿಮ್ಮ ಮನೇಲಿ ಕೂಡ ಅಷ್ಟೇ, ನಿಮ್ಗೆ ನಾಲ್ಕು ದಿವಸನೂ ಬರದೇ ಇರೋ ಥರ ಆಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಇಷ್ಟಪಟ್ಟು ತಿಂತಾರೆ ಎಲ್ಲರೂ ಕೂಡ. ಹಾಗೆ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸ ರೆಸಿಪಿದೊಂದಿಗೆ ಸಿಗೋಣ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.